ಅಯ್ಯೋ, ಆನೇಕಲ್ಲಿಂದ ಹಿಡಿದು ಬೀದರ್ವರೆಗೂ ಬರುತ್ತಪ್ಪ. ಆನೇಕಲ್ಲು, ದೇವನಹಳ್ಳಿ, ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಆಮೇಲೆ ಎಷ್ಟು ಅಲ್ಲಿಂದ ಹೋದ್ರು ಇದಕ್ಕೆ ಬೀದರ್ವರೆಗೂ ಇರುತ್ತೆ. ಇದು ಕನ್ನಡ ಭಾಷೆನೇ ಅಪ್ಪ. ನಿಮಗೆ ಇವಾಗ ಈ ಕಡೆಗೆ ಹೋದರೆ ಮಂಗಳೂರು ಕಡೆಗೂ ಸ್ವಲ್ಪ ತುಳು ಮಿಕ್ಸ್ ಆಗುತ್ತೆ, ಆ ಕಡೆಗೆ ನೀನು ಬಿಜಾಪುರ ಆ ಕಡೆಗೆ ಹೋದ್ರೆ ಸ್ವಲ್ಪ ಉರ್ದು ಮಿಕ್ಸ್ ಆಗುತ್ತೆ, ಆಮೇಲಿಂದ ಈ ಕಡೆಗೆ ಎಲ್ಲಿ ಹೈದರಾಬಾದ್ ಕಡೆಗೆ ಹಾಕಿದ್ರೆ ಸ್ವಲ್ಪ ತೆಲುಗು, ಅಂದರೆ ಆ ಥರದ ಉರ್ದು ತೆಲುಗು ಮಿಕ್ಸ್ ಆಗುತ್ತೆ. ಹಾಗಾಗೆಲ್ಲ ಸ್ವಲ್ಪ ಸ್ಲ್ಯಾಂಗ್ ಇರುತ್ತೆ. ಇದು ಅದೇ ಥರದ್ದು ಪಕ್ಕಾ ಕನ್ನಡನೇ, ಇದು ಪಕ್ಕಾ ಕನ್ನಡ. ಅದಕ್ಕೊಂದು ಸ್ಲ್ಯಾಂಗ್ ಇದೆ, ಆ ಸ್ಲ್ಯಾಂಗಲ್ಲಿ ಮಾಡಿದ್ದೀವಿ ಅಷ್ಟೇ. ಇದು ಅರ್ಥ ಆಗುತ್ತೆ, ಅವೆಲ್ಲ ಸುಳ್ಳು, ಪಕ್ಕಾ ಕನ್ನಡ. ಅದು ಯಾಕೆ ನಿನ್ನ ಕನ್ನಡ ಅರ್ಥ ಆಗಲ್ವಾ?
ಅರ್ಥ ಆಗುತ್ತೆ ಆಗುತ್ತೆ ನನಗೆ.
ನಿನಗೆ ಅರ್ಥ ಆಗಲಿಲ್ವಾ? ಮತ್ತಿನ್ನು ಮತ್ತು ಆ ಪ್ರಶ್ನೆನೇ ಬರಬಾರ್ದು, ಅರ್ಥ ಆಗುತ್ತೆ ಅರ್ಥ ಆಗಲ್ಲ ಅಂತ, ಹೌದಲ್ವ?
ಸರ್, ಈಗ ಬರ್ತಾ ಇರೋದ್ರಲ್ಲಿ ಕಮರ್ಷಿಯಲ್ ಸಿನಿಮಾಗಿಂತ ಮಣ್ಣಿನ ಕತೆಗಳ ಸಿನಿಮಾಗಳು ತುಂಬ ಜನಕ್ಕೆ ಅಂದರೆ ಹಿಟ್ ಕೂಡ ಆಗ್ತದೆ, ಬಾಕ್ಸ್ ಆಫೀಸಲ್ಲೂ ತುಂಬ ಸದ್ದು ಮಾಡ್ತಾ ಇದೆ. ಈ ಸಿನಿಮಾ ಕೂಡ ಅದೇ ಥರ ಮಣ್ಣಿನ ಕತೆ ಆಗಿರೋದ್ರಿಂದ.
ಇದು ಮಣ್ಣಿನ ಕಮರ್ಷಿಯಲ್ ಸಿನಿಮಾ ಇದು, ಹಾಗಾಗಿ ನಮಗೆ ಅರ್ಥ ಆಗುತ್ತೆ ಅಂತ ನಂಬಿಕೆ ಇದೆ, ಖುಷಿ ಆಗುತ್ತೆ ಅಂತ ನಂಬಿಕೆ ಇದೆ.
ಓಕೆ,
ಹಾಂ ಹೌದು, ಇದು ಒಂದು ರೀತಿ ಬೇರೆ ಮಜಾ ಕೊಡುತ್ತೆ. ಯಾಕಂದರೆ ಇದು ನಮಗೆ ಹೇಳಿದ್ವಲ್ಲ, ನಿಮಗೆ ಸುಮಾರು ಒಂದು ಅರ್ಧ ಕರ್ನಾಟಕಕ್ಕೆ ಈ ಭಾಷೆ ಗೊತ್ತು. ಯಾಕೆ ಕನ್ನಡನೇ ಎಲ್ಲರಿಗೂ ಗೊತ್ತು. ಕರ್ನಾಟಕ ಕರಾವಳಿಯವರು ನೋಡ್ತಾರೆ, ಹುಬ್ಳಿ ಧಾರವಾಡದವರು ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ಈಗ ಅವ್ರ ಸಿನಿಮಾಗಳು ನಾವು ನೋಡಿಲ್ವೇ? ಈಗ ಆ ಕಡೆ ಮಂಗಳೂರು ಸಿನಿಮಾಗಳು ಅವರು ನೋಡಿದಾರಲ್ಲ, ಮತ್ತೆ ನೋಡ್ತಾರೆ ಇದನ್ನು.
ನೋಡಿದೆ ಸರ್. ಈ ವರ್ಷದಲ್ಲಿ ನೀವೇ ತುಂಬ ಅಂದರೆ ಬಾಕ್ಸ್ ಆಫೀಸಲ್ಲಿ ಹೆಚ್ಚು ಸದ್ದು ಮಾಡಿರೋ ಶಾಕಾಹಾರಿ ಇರ್ಬೋದು, ಈಗ Murane krishnappa ಬರ್ತಾ ಇದೆ, ಮುಂದೆ ಅಜ್ಞಾತವಾಸಿ ಬರ್ತದೆ, ಟಗರು ಪಲ್ಯ ಮಾಡ್ತಾ ಇದೆ, back to back box office ಸದ್ದು ಮಾಡ್ತಾ ಇದ್ದೀರಾ.
ಹೌದು. ಹ್ಞೂ, ಏನಿಲ್ಲಪ್ಪ, ಎಲ್ಲ ಹೊಸಬ್ರು ಬರ್ತಿದ್ದಾರೆ, ಏನೋ ಕತೆ ಮಾಡ್ಕೊಂಬಂದು ನಮ್ಮನ್ನು ಕೇಳಿದೆ ಹೇಳ್ದಾಗ ಖುಷಿ ಆಗುತ್ತೆ. ನನಗೂ ಅದು ಆ ಥರದ್ದು ಏನೋ, ನಾವು ಕಲಾವಿದರಾಗಿ ನಮಗೂ ಆ ಥರದ್ದು ಏನೋ ಒಂದು ಬೇರೆ ಬೇರೆ ಥರದ್ದು ಸಿಗ್ತಾ ನಮಗೂ ಖುಷಿ ಆಗುತ್ತೆ.
ಅಂದರೆ ಜಡ್ಜ್ಮೆಂಟ್ ಮುಂಚೆನೇ ಇರುತ್ತೆ ನೀವು.
ಜಡ್ಜ್ಮೆಂಟ್ ಅಂತಲ್ಲ, ಅದು ಬೇರೆ ಅಂತ ಗೊತ್ತಾಗುತ್ತಲ್ಲ ನಿಮಗೆ. ಈಗೆಲ್ಲ ಕೈಯಲ್ಲಿದೆ ಆ ಎಂಟರ್ಟೈನ್ಮೆಂಟು, ಎಲ್ಲ ಥರದ ಸಿನಿಮಾ ನೋಡ್ತಿರ್ತಾರೆ. ಇದು ನಮ್ಮದು ಯೋಚನೆ ಮಾಡಿದ್ದಾರೆ, ಇಲ್ಲಿಗೋಸ್ಕರ ಅದೇನೋ ಇದನ್ನು ಒಂದಷ್ಟು ದಿನ ಇದಕ್ಕೆ ಶ್ರಮ ಹಾಕಿದ್ದಾರೆ ಅಂತ ಗೊತ್ತಾಗುತ್ತಲ್ಲ, ಆಗಿದ್ದು ಬೇರೆ ಮಾಡೋಣ ಅಂತ ನಮಗೂ ಅನಿಸುತ್ತೆ. ಆ ದೃಷ್ಟಿಯಿಂದ ಮಾಡ್ತಾಯಿದ್ದೀವಿ ಅಷ್ಟೇ.
ಸರ್, ಅಜ್ಞಾತವಾಸಿದು ಏನು ಎಕ್ಸ್ಪೆಕ್ಟ್ ಮಾಡೋದು ಸರ್?
ಅದು ಆ ಟೈಮಲ್ಲಿ ಹೇಳ್ತೀನಿ, ಇವಾಗ ಹೇಳಲ್ಲ. ಇವತ್ತು ಮೂರನೇ ಕೃಷ್ಣ, ಇದು Murane krishnappa.
ಸರ್, ನಿಮ್ಮ ಸ್ಲ್ಯಾಂಗಲ್ಲಿ, ಇದೇ ಸ್ಲ್ಯಾಂಗಲ್ಲಿ ಜನಗಳಿಗೆ 24ನೇ ತಾರೀಕು ಬರಲಿ ಅಂತ ಒಂದು.
ಹ್ಞೂ, ನಾನು ನಿಮ್ಮ ಕೆಲವ್ರಿಗೂ ಕೇಳ್ಕೊಳ್ಳೋದು ಇಷ್ಟ, ನಮ್ಮ ಕರ್ನಾಟಕದ ಜನತೆಗೆ ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟ ಸ್ವಾಮಿ. ನಾನು ಅಣ್ಣಗಳಿಗೆ, ಅಪ್ಪಗಳಿಗೆ, ಅವ್ವಗಳಿಗೆ, ಮಕ್ಳುಗಳಿಗೆ, ಎಲ್ಲ ದೊಡ್ಡವ್ರಿಗೂ ಸಣ್ಣವ್ರಿಗೂ ಎಲ್ಲರಿಗೂ ನಾನು ಕೈ ಮುಗ್ದು ಕೇಳ್ಕೊಳ್ಳೋದಿಷ್ಟ. ಮೂರನೇ ಕೃಷ್ಣಪ್ಪನು 24ನೇ ತಾರೀಕು ಕರ್ನಾಟಕದ ಎಲ್ಲ ಕಡೆಗೆ ಬರ್ತಾನೆ. ಆಮೇಲೆ ಒಂದು 3 ತಿಂಗಳಾದ ನಿಮ್ಮ ಮನೆಗಳಿಗೂ ಟಿವಿಗಳಿಗೂ ಬರ್ತಾನಪ್ಪ. ಅದಕ್ಕಿಂತ ಮುಂಚೆ ನೀವೆಲ್ಲರೂ ಥಿಯೇಟ್ರ್ಗಳಿಗೆ ಬಂದ್ಬಿಟ್ಟು ನಮ್ಮ ಸಿನಿಮಾ ನೋಡಿದ್ರೆ ನಮಗೂ ಖುಷಿ ಆಯ್ತದೆ, ನೀವು ನಮಗಿಂತ ಖುಷಿ ಪಡ್ತೀರಾ. ತಪ್ಪದೆ 24ಕ್ಕೆ ಶುರು ಮಾಡ್ಕೊಳ್ಳಿ ಸಿನಿಮಾ.